ಸಾಮಾಜಿಕ ಜಾಲತಾಣದ ಎಲ್ಲ ನನ್ನ ಸ್ನೇಹಿತರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತೊಂದು ಸ್ಮಾಲ್ ಟಿಪ್ ಕೊಡ್ತೀನಿ ನಿಮಗೆ. ನೀವು ಹೇಗೆ ನನ್ನ ಹೋಟೆಲಿಯರ್ ಸ್ನೇಹಿತರುಗಳು ಒಬ್ಬ international client or a customer or ಕನ್ನಡದಲ್ಲಿ ಅತಿಥಿ ಅಂತ ಏನು ನಾವು ಕರಿತೀವಿ, ಅವರ ಡೀಟೇಲ್ಸನ್ನು ನೀವು ಎಂಬೆಸಿಗೆ ಸಿ ಫಾರ್ಮ್ ಮುಖಾಂತರ ಅವ್ರ ಪಾಸ್ಪೋರ್ಟ್ ಮತ್ತು ವೀಸಾನ ಅಪ್ಡೇಟ್ ಮಾಡ್ತೀರ. ಹಾಗೆ ಈಗ ನಮ್ಮ Bangalore commissioner police commissioner Dayanand sir ಏನು ಹೇಳಿದ್ದಾರೆ ಅಂದರೆ, Any Indian Guest, ಯಾವುದೇ ಭಾರತೀಯ ಅತಿಥಿ ಇರ್ಬೋದು, ಹೋಟೆಲಿಗೆ ಚೆಕ್ ಇನ್ ಆಗಿರ್ಬೋದು ಅಥವಾ ಗೆಸ್ಟ್ ಹೌಸಿಗೆ ಚೆಕ್ ಇನ್ ಆಗಿರ್ಬೋದು, ಅದು ಪಿ ಜಿಗೆ ಸಂಬಂಧಪಟ್ಟಂಗೆ ನೀವು C V I R M S C V I R M S ಲಿಂಕನ್ನು ನಾನು ಈ ಬ್ಲಾಗ್ ಮುಖಾಂತರ ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನು ಫಾಲೋ ಅಪ್ ಮಾಡಿ. ಆ ಸಾಫ್ಟ್ವೇರಲ್ಲಿ ಆ ಅತಿಥಿಯ ಎಲ್ಲ ಅಡ್ರೆಸ್ ಪ್ರೂಫು, I D ಪ್ರೂಫನ್ನು ನೀವು ಅಪ್ಲೋಡ್ ಮಾಡಲೇಬೇಕು. ಎಲ್ಲಿವರೆಗೂ ಸಮಸ್ಯೆ ಬರೋದಿಲ್ಲ ಅಲ್ಲಿಗೆ ಬರೆಯೋದಿಲ್ಲ. ಅಕಸ್ಮಾತ್ ನಾಳೆ ಹೋಟ್ಲಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಅಂದರೂ ಕೂಡ ಈ ಸಾಫ್ಟ್ವೇರ್ ಮುಖಾಂತರನೇ ಪೊಲೀಸರು ಜಡ್ಜ್ ಮಾಡ್ತಾರೆ. ಸೊ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದೇನೆಂದರೆ, information any guest information should be collected in the front desk. ಅದನ್ನು ಕೂಡಲೇ ಸಾಫ್ಟ್ವೇರಿಗೆ ಹಾಕ್ಬಿಡಿ ಅಷ್ಟೇ. Thank you.